ದ್ವೇಷ ರಾಜಕಾರಣವನ್ನ ಮಾತ್ರನೇ ಮಾಡ್ಕೊಂಡು ಬಂದಿರುವ ಅತಿ ಕೊಳಕು ಮನಸ್ಥಿತಿಯ bjp ಸಂಸದ Anantkumar Hegde ಯಿಂದ ಮತ್ತೊಮ್ಮೆ ಈ ದೇಶದ ಸಂವಿಧಾನ ಬದಲಿಸುವಂತ ಮಾತು ಬಂದಿದೆ. ಕಳೆದ 5 ವರ್ಷಗಳಿಂದ ಕಾಣೆಯಾಗಿದ್ದಂತಹ ಈ ಸಂಸದ ಮತ್ತೆ ಕಾಣಿಸಿಕೊಂಡ ಮೇಲೆ ಹೇಳಿದ್ದೆಲ್ಲ ಬರೀ ಇಂಥವೇ ಜನ ವಿರೋಧಿ, ಸಂವಿಧಾನ ವಿರೋಧಿ, ಮನುಷ್ಯ ವಿರೋಧಿ ಹೇಳಿಕೆಗಳು. ಹಾಗಾದ್ರೆ ಈಗ ಬದಲಾಯಿಸಬೇಕಾಗಿದ್ದು ಯಾರನ್ನ? ಸಂವಿಧಾನವನ್ನ ಅಥವಾ ಈ ದೇಶದ ಸರ್ಕಾರ ಹಾಗೂ ಸಂವಿಧಾನ ವಿರೋಧಿ ಹೇಳಿಕೆ ನೀಡಿದಂತಹ ಸಂಸದರನ್ನ? ಸಂವಿಧಾನ ಬದಲಾವಣೆಯ ಮಾತನಾಡಿದಂತಹ Anantkumar Hegde ಯ ಮಾತಿಗೂ ಬಿಜೆಪಿಗೂ ಸಂಬಂಧ ಇಲ್ಲ ಅಂತ bjp ಹೇಳ್ತಿದೆ. ಇಷ್ಟ ಹೇಳ್ಬಿಟ್ರೆ ಸಾಕ? ಅಥವಾ ಸಂವಿಧಾನ ವಿರೋಧಿ ಹೇಳಿಕೆ ಕೊಟ್ಟಂತಹ Anantkumar Hegde ಯನ್ನ ಉಚ್ಚಾಟಿಸೋದ್ ಬೇಡವಾ? bjp ಹೇಳಿದ ಹಾಗೆ ಹೆಗಡೆ ಮಾತಿಗೆ ಅದರ ಬೆಂಬಲ ಇಲ್ಲ ಅನ್ನೋದಾದ್ರೆ ಹೆಗಡೆಯ ಟಿಕೆಟ್ ಅನ್ನ ರದ್ದು ಮಾಡಿ ಅಲ್ಲಿಂದ ಬೇರೆ ಅಭ್ಯರ್ಥಿಯನ್ನ ಕಣಕ್ಕಿಳಿಸೋದ್ ಬೇಡವಾ? ಯಾಕೆ bjp Anantkumar Hegde ಅಂತವರನ್ನ ಮುಂದೆ ಬಿಟ್ಟು ಈ ರೀತಿ ಎಲ್ಲ ಹೇಳಿಸುತ್ತೆ, ಬಳಿಕ ತನಗೆ ಅದಕ್ಕೆ ಸಂಬಂಧ ಇಲ್ಲ ಅನ್ನುವಂತೆ ನಟಿಸುತ್ತೆ? Anantkumar Hegde ಮೊನ್ನೆ ನೀಡಿರುವಂತಹ ಹೇಳಿಕೆಯ ಪ್ರಕಾರ ಬಿಜೆಪಿಗೆ ಈಗ ಭರ್ಜರಿ ಬಹುಮತ ಬೇಕಾಗಿರೋದು ಬಾಬಾ ಸಾಹೇಬ್ ಕೊಟ್ಟಂತ ದೇಶದ ಸಂವಿಧಾನವನ್ನ ಬದಲಾಯಿಸೋದಿಕ್ಕೆ. ಸಂವಿಧಾನ ತಿದ್ದುಪಡಿ ಮಾಡೋದಕ್ಕೋಸ್ಕರ bjp 400ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಗೆಲ್ಲಬೇಕಾಗಿದೆಯಂತೆ. ಹಿಂದೂ ಧರ್ಮವನ್ನ ರಕ್ಷಿಸಬೇಕಾದ್ರೆ ಸಂವಿಧಾನವನ್ನ ಬದಲಾಯಿಸಬೇಕು. ಅದಕ್ಕಾಗಿ ಲೋಕಸಭೆ ಚುನಾವಣೆಯಲ್ಲಿ ಬಿಜೆಪಿಗೆ 400 ಸ್ಥಾನಗಳನ್ನ ಗೆಲ್ಲಿಸ್ಕೊಡ್ಬೇಕು ಅನ್ನುವಂಥ ಹೆಗಡೆ ಹೇಳಿಕೆ ಏನನ್ನ ಸೂಚಿಸ್ತಾ ಇದೆ? ಎಲ್ಲೆಡೆ ಬಹುಮತ ಬರ್ಲಿ, ಆಮೇಲೆ ನೋಡಿ ಮಾರಿ ಜಾತ್ರೆ ಹೇಗಿರುತ್ತೆ ಅಂತ Anantkumar Hegde ಹೇಳಿರೋದು ಹಿಂಸೆಯ ಅಮಲಿನಲ್ಲಿಯೇ ಇದೆ ಅನ್ನೋದು ಬಹಳ ಸ್ಪಷ್ಟ ಆಗಿದೆ. ಇಲ್ಲಿ 400ಕ್ಕೂ ಅಧಿಕ ಸ್ಥಾನಗಳನ್ನ bjp ಪಡೆದ್ರೆ ಮಾರಿ ಜಾತ್ರೆಗೆ ಒಂದು ಕಳೆ ಬರುತ್ತೆ ಅನ್ನುವಂಥ ಆ ಸಂಸದನದು ಹೇಗೆ ಹಿಂಸೆಯ ಮನೋಭಾವ ಮಾತ್ರ ಆಗಿದೆ ಅನ್ನೋದನ್ನ ನಾವಿಲ್ಲಿ ಗಮನಿಸಬಹುದು. ಮಾರಿ ಜಾತ್ರೆ ಅಂತ ಈ Anantkumar Hegde ಏನನ್ನ ಹೇಳ್ತಾ ಇದ್ದಾರೆ? ನಿಜವಾಗಿ ಏನ್ ಮಾಡೋಕ್ ಹೊರಟಿದ್ದಾರೆ ಅವರು? ಈ Anantkumar Hegde ತನ್ನ ರಾಜಕೀಯ ವೃತ್ತಿ ಜೀವನದುದ್ದಕ್ಕೂ ಕೂಡ ಮಾಡ್ಕೊಂಡ್ ಬಂದಿದ್ದು ಬರೀ ದ್ವೇಷ ರಾಜಕಾರಣ, ಧಾರ್ಮಿಕ ವಿಚಾರಗಳನ್ನ ಕೆದಕ್ತಾ, ಪ್ರಚೋದನಕಾರಿ ಹೇಳಿಕೆಯನ್ನ ನೀಡ್ತಾ, ಸಂವಿಧಾನ ಬದಲಿಸುವಂತಹ ಮಾತನ್ನ ಮತ್ತೆ ಮತ್ತೆ ಆಡ್ತಾ ಸುದ್ದಿಯಲ್ಲಿದ್ದಂತಹ ಈ ಸಂಸದ ಅಭಿವೃದ್ಧಿ, ಜನಸೇವೆ ವಿಚಾರಗಳಿಂದ ಯಾವತ್ತೂ ಕೂಡ ದೂರನೇ ಇದ್ದದನ್ನ ಉತ್ತರ ಕನ್ನಡ ಜಿಲ್ಲೆಯ ಇವತ್ತಿನ ಸ್ಥಿತಿನೇ ಹೇಳುತ್ತೆ. 6 ಬಾರಿ ಸಂಸತ್ತಿಗೆ ಆಯ್ಕೆಯಾದ್ರೂ ಕೂಡ ಉತ್ತರ ಕನ್ನಡಕ್ಕೆ ಹೆಗಡೆ ಕೊಡುಗೆ 0 ಅನ್ನೋದನ್ನ ಅಲ್ಲಿನ ಜನರೇ ಹೇಳ್ತಾರೆ. ಕಳೆದ ಚುನಾವಣೆಯಲ್ಲಿ ಗೆದ್ದ ನಂತರ ಅಂತೂ ಹೆಗಡೆ ಎಲ್ಲಿದ್ರು ಅನ್ನೋದೇ ಯಾರಿಗೂ ಪತ್ತೆ ಇಲ್ಲದಂತಾಗಿತ್ತು. ಅದಾದ ಬಳಿಕ ಕಳೆದ ತಿಂಗಳು ಇದ್ದಕ್ಕಿದ್ದ ಹಾಗೆ ಪ್ರತ್ಯಕ್ಷ ಆದ ಮೇಲೆ ಶುರು ಮಾಡಿದ್ದು ಅದೇ ಕೊಳಕು ಕೋಮುವಾದಿ ಹೇಳಿಕೆಗಳನ್ನ. ಇಲ್ಲಿ ವರದಿಗಳು ಹೇಳೋ ಪ್ರಕಾರ ಕಾರವಾರ ಜಿಲ್ಲಾಧಿಕಾರಿ ಕಚೇರಿಯ ಕಟ್ಟಡದಲ್ಲಿರುವಂತಹ ಈ ಸಂಸದರ ಕಚೇರಿಗೆ ಬೀಗ ಬಿದ್ದೆ ಬಹಳ ಕಾಲ ಆಗಿದೆ ಅಂತ. ಜಿಲ್ಲೆಗಾಗಿ Anantkumar Hegde ಮಾಡಿದ್ದು ಅಂತ ಹೇಳೋದಿಕ್ಕೂ ಕೂಡ ಒಂದು ಕೆಲಸ ಕಾಣಿಸ್ತಾ ಇಲ್ಲ ಅನ್ನುವಂಥ ತೀವ್ರ ಅಸಮಾಧಾನ ಅಲ್ಲಿನ ಜನರಲ್ಲಿದೆ. ರಾಷ್ಟ್ರೀಯ ಹೆದ್ದಾರಿ 66ರ ಕಾಮಗಾರಿ ಶುರುವಾಗಿನೇ 11 ವರ್ಷಗಳಾದ್ವು, ಅರ್ಧ ಕೆಲಸ ಕೂಡ ಮುಗ್ದಿಲ್ಲ ಅಂತ ವರದಿಗಳು ಹೇಳ್ತಿವೆ. ಜಿಲ್ಲೆಯಲ್ಲಿ ಅರಣ್ಯ ಅತಿಕ್ರಮಣದಾರರ ಸಮಸ್ಯೆಯನ್ನಂತೂ ಅಲ್ಲಿ ಕೇಳೋರೇ ಇಲ್ಲ.
ಶಿರಸಿ ತಾಳಗುಪ್ಪ, ಹುಬ್ಳಿ ಅಂಕೋಲ ರೈಲ್ವೆ ಯೋಜನೆ ಬೇಡಿಕೆಗಳು ಕೂಡ ದಶಕಗಳಿಂದಲೂ ಹಾಗೇ ಇವೆ. ಕೇಂದ್ರದ ಮೂಲಕವೇ ಬಗೆಹರಿಸಿಕೊಳ್ಬೇಕಾದಂತಹ ಸಮಸ್ಯೆಗಳಿಗೂ ಪರಿಹಾರ ಕಂಡುಕೊಳ್ಳೋದು ಸಾಧ್ಯ ಆಗಿಲ್ಲ. ಹೋಗ್ಲಿ, ತಮ್ಮ 6 ಅವಧಿಯಲ್ಲಿ ಜಿಲ್ಲೆಗೆ ಒಂದು ಸುಸಜ್ಜಿತ ಸರ್ಕಾರಿ ಆಸ್ಪತ್ರೆ ಮಾಡಿಸುವಂತಹ ಯೋಗ್ಯತೆಯೂ ಕೂಡ ಈ ಸಂಸದರಿಗಿಲ್ಲ. ಸಂಸತ್ ಕಲಾಪದಲ್ಲಿ Anantkumar Hegde ಕಾಣಿಸ್ಕೊಳ್ಳೋದು ಕೂಡ ಅಪರೂಪದಲ್ಲಿ ಅಪರೂಪ. ಕಲಾಪಕ್ಕೆ ಹಾಜರಾದಾಗ್ಲೂ ಚರ್ಚೆಯಲ್ಲಿ ಪಾಲ್ಗೊಂಡು ಜಿಲ್ಲೆಗಾಗಿ ಮಾತಾಡ್ಲೇ ಇಲ್ಲ ಅನ್ನೋದು ಮೊನ್ನೆಯಷ್ಟೇ ವರದಿಯಾಗಿದೆ. ಇಂಥ ಒಬ್ಬ ಸಂಸದ ಧರ್ಮದ ಹೆಸರಿನಲ್ಲಿ ಬಾಯಿಗೆ ಬಂದಂತೆ ಮಾತಾಡಿ ಸುದ್ದಿ ಆಗ್ತಾ ಇರೋದಷ್ಟೇ ಅವ್ರ ದೊಡ್ಡ ಸಾಧನೆ. ಸಂವಿಧಾನ ಬದಲಿಸೋದಕ್ಕಾಗಿ ಬಹುಮತ ಬೇಕಾಗಿದೆ ಅನ್ನುವಂಥ Anantkumar Hegde ಹೇಳಿಕೆ ಮೂಲಕ ಬಿಜೆಪಿಯ RSSನ ಮೋದಿ ಸರ್ಕಾರದ ನಿಜವಾದ ಅಜೆಂಡಾ ಬಯಲಾಗಿದೆ ಅಂತ ಕಾಂಗ್ರೆಸ್ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ದೇಶದ ಸಂವಿಧಾನವನ್ನ ನಾಶಪಡಿಸೋದು ಮತ್ತು ಬದಲಿಸೋದೇ bjp ಮತ್ತು RSSನ ರಹಸ್ಯ ಮತ್ತು ಮೋಸದ ಅಜೆಂಡಾ ಆಗಿದೆ ಅಂತ ಕಾಂಗ್ರೆಸ್ ಆರೋಪ ಮಾಡಿದೆ. ಅಂಬೇಡ್ಕರ್ ಅವರು ಕೊಟ್ಟಂತಹ ಸಂವಿಧಾನವನ್ನ ನಾಶ ಮಾಡೋದು ಮೋದಿ ಸರ್ಕಾರದ ಪ್ರಮುಖ ಉದ್ದೇಶಗಳಲ್ಲಿ ಒಂದಾಗಿದೆ ಅಂತ ರಾಹುಲ್ ಗಾಂಧಿ ಅವರು ವಾಗ್ದಾಳಿ ನಡೆಸಿದ್ದಾರೆ. ದೇಶದಲ್ಲಿ ಸರ್ವಾಧಿಕಾರ ಹೇರುವಂತಹ ಮೋದಿ ಮತ್ತು RSS ಕಾರ್ಯಸೂಚಿಯನ್ನ bjp ಸಂಸದ ಹೇಳಿಕೆ ಬಯಲು ಮಾಡಿದೆ ಅಂತ ಮಲ್ಲಿಕಾರ್ಜುನ್ ಖರ್ಗೆ ಅವರು ಟೀಕೆ ಮಾಡಿದ್ದಾರೆ. ಸಂವಿಧಾನವನ್ನ ಬದಲಾಯಿಸ್ತೇವೆ ಅಂತ Anantkumar Hegde ಹೇಳ್ತಾ ಇರೋದು ಇದೇ ಮೊದಲೇನೂ ಅಲ್ಲ. 2017ರಲ್ಲಿ ಕೇಂದ್ರ ಮಂತ್ರಿಯಾಗಿದ್ದಂತ ಹೊತ್ತಲ್ಲಿಯೂ ಕೂಡ ಅಂತ ಮಾತನ್ನ ಅವ್ರು ಮಾತಾಡಿದ್ರು. ಬಳಿಕ ಸಂಸತ್ತಿನಲ್ಲಿ ಕ್ಷಮೆ ಯಾಚಿಸಿದ್ದು ಕೂಡ ಗೊತ್ತಿರುವಂತಹ ವಿಚಾರ. ಇಷ್ಟ ಆದ ಮೇಲೂ ಕೂಡ ಅಂಥದ್ದೇ ಮಾತನ್ನ ಅವ್ರು ಮತ್ತೆ ಹೇಳ್ತಾ ಇರೋದ್ರ ಹಿನ್ನೆಲೆ ಏನಿರ್ಬಹುದು? ಹೇಗೆ ಅವರಿಗಿಂತ ಧೈರ್ಯ ಬರುತ್ತೆ? Anantkumar Hegde ಹೇಳಿಕೆಗೂ ಬಿಜೆಪಿಗೂ ಈಗ ಸಂಬಂಧ ಇಲ್ಲ ಅಂತ ಹೇಳ್ತಾರೆ ವಿಧಾನಸಭೆ ವಿರೋಧ ಪಕ್ಷದ ನಾಯಕ ಆರ್ ಅಶೋಕ್ ಅವರು. ಆದ್ರೆ ಹಾಗಂತ ಹೇಳಿದ ಮಾತ್ರಕ್ಕೆ ಅವ್ರದೇ ಪಕ್ಷದ ಸಂಸದನ ಹೇಳಿಕೆ ಇಲ್ವಾಗತ್ತಾ? ಅಂಥ ಮಾತನ್ನ bjp ಸಹಿಸೋದಿಲ್ಲ ಅನ್ನೋದಾದ್ರೆ ಆ ಸಂಸದನನ್ನ ಪಕ್ಷದಿಂದ ಉಚ್ಚಾಟನೆ ಮಾಡಿ ತನ್ನ ಬದ್ಧತೆಯನ್ನ ತೋರಿಸ್ಬೇಕಲ್ಲ. ಸಿಎಂ ಸಿದ್ದರಾಮಯ್ಯ ಅವರು ಇಂಥದ್ದೇ ಸವಾಲನ್ನ ಈಗ ಬಿಜೆಪಿಗೆ ಹಾಕಿದ್ದಾರೆ. ಸಂವಿಧಾನ ಬದಲಾವಣೆಯ ಮಾತನಾಡಿರುವಂತಹ Anantkumar Hegde ಯನ್ನ ಚುನಾವಣಾ ಸ್ಪರ್ಧೆಯಿಂದ ಶಾಶ್ವತವಾಗಿ ಅನರ್ಹಗೊಳಿಸಬೇಕು ಅಂತ ಸಿದ್ದರಾಮಯ್ಯ ಅವರು ಒತ್ತಾಯ ಮಾಡಿದ್ದಾರೆ. Anantkumar Hegde ಹೇಳಿಕೆ ವೈಯಕ್ತಿಕ ಹೇಳಿಕೆ ಅಲ್ಲ, ಅದು ಬಿಜೆಪಿಯ ಗುಪ್ತ ಅಜೆಂಡಾದ ಭಾಗನೇ ಆಗಿದೆ ಅಂತ ಸಿದ್ದರಾಮಯ್ಯ ಅವರು ಆರೋಪ ಮಾಡಿದ್ದಾರೆ. ನಮ್ಮ ಸಂವಿಧಾನ ಸರ್ವಧರ್ಮಗಳನ್ನ ಕೂಡ ಸಮಭಾವದಿಂದ ನೋಡುತ್ತೆ. ಪ್ರತಿಯೊಬ್ಬ ಪ್ರಜೆಗೂ ತನ್ನ ನಂಬಿಕೆಯ ಧರ್ಮವನ್ನ ಪಾಲಿಸಿಕೊಂಡು ಬರುವಂತಹ ಸ್ವಾತಂತ್ರ್ಯವನ್ನ ನೀಡಿದೆ. ಹೀಗಿರುವಾಗ ಸಂವಿಧಾನವನ್ನೇ ಬದಲಾಯಿಸಿ Anantkumar Hegde ಯಾವ ಹಿಂದೂ ಧರ್ಮವನ್ನ ರಕ್ಷಣೆ ಮಾಡೋದಿಕ್ಕೆ ಹೊರಟಿದ್ದಾರೆ? ಹೆಗಡೆ ಹೇಳಿಕೆಯನ್ನ ಗಮನಿಸಿದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ರಚಿಸಿಕೊಟ್ಟಂತಹ ಸಂವಿಧಾನಕ್ಕಿಂತ ಮೊದಲಿದ್ದಂಥ ಮನುಪ್ರಣೀತ ಸಂವಿಧಾನವನ್ನ ಜಾರಿಗೊಳಿಸುವಂತಹ ದುಷ್ಟ ಆಲೋಚನೆ ಹೆಗಡೆ ಮತ್ತು ಅವ್ರ ಪಕ್ಷಕ್ಕೆ ಇದೆ ಅನ್ನೋದು ಸ್ಪಷ್ಟ ಅಂತ ಸಿದ್ದರಾಮಯ್ಯ ಹೇಳಿದ್ದಾರೆ. ಸಿದ್ದರಾಮಯ್ಯನವರು ಹೇಳಿದ ಹಾಗೆ ಸಾರ್ವಜನಿಕ ಭಾಷಣಗಳಲ್ಲಿ ಮಾತ್ರ ಸಂವಿಧಾನದ ಬಗ್ಗೆ ಗೌರವ ತೋರಿಸುವಂತಹ ಮೋದಿ ಮತ್ತವ್ರ ಪಕ್ಷ ಯಾಕೆ ಅವತ್ತಾಗ್ಲಿ ಇವತ್ತಾಗ್ಲಿ ಸಂವಿಧಾನ ಬದಲಾಯಿಸುವ ಮಾತನಾಡುವ ತಮ್ಮದೇ ಸಂಸದನ ವಿಚಾರದಲ್ಲಿ ಯಾವ ಕ್ರಮವನ್ನು ತೆಗೆದುಕೊಳ್ತಾ ಇಲ್ಲ? ಪಕ್ಷದ ವರಿಷ್ಠರ ಬೆಂಬಲ ಇಲ್ಲದೆ ಹೀಗೆಲ್ಲ ಸಂವಿಧಾನ ವಿರೋಧಿ ಹೇಳಿಕೆಯನ್ನು ಕೊಡುವಂತಹ ಧೈರ್ಯ ಅವ್ರಿಗೆ ಹೇಗ್ ಬರಕ್ ಸಾಧ್ಯ?
ಇಂಥವರನ್ನ ಸಾಕ್ತಾನೆ ಬಂದಿದೆ ಅಲ್ವಾ bjp? ಎದರಲ್ಲಿ ಮಾತ್ರ ತನ್ನನ್ನ ತಾನು ಸಾಚ ಅನ್ನುವಂತೆ ತೋರಿಸ್ಕೊಳ್ತಾ ಇಂಥವರನ್ನ ಬಿಟ್ಟು ತನ್ನ ಉದ್ದೇಶವನ್ನ ಸಾಧಿಸುವಂತಹ ಒಂದು ವ್ಯವಸ್ಥಿತ ತಂತ್ರವನ್ನ ಅದು ಜಾರಿಯಲ್ಲಿಟ್ಟಿದೆಯಾ ಅನ್ನುವಂತಹ ಅನುಮಾನಗಳು ಇಂಥ ಹೊತ್ತಲ್ಲಿ ನಮಗೆ ಮೂಡದೇ ಇರೋದಿಲ್ಲ. ವಿಕಾಸದ ಹೊಸ ಮಾದರಿಯನ್ನೇ ಇಡೀ ಜಗತ್ತಿಗೆ ತೋರಿಸಿದ ಸರ್ಕಾರ ಅನ್ನುವಂತಹ ಪ್ರಚಾರ ಮಾಡ್ತಾ ಇರುವ bjp ಹಾಗೂ ಮೋದಿಜಿಗೆ ತೀರಾ ಇಂತಹ ದೇಶ ವಿರೋಧಿ, ಸಂವಿಧಾನ ವಿರೋಧಿ ಹೇಳಿಕೆ ಕೊಡುವಂತಹ ಸಂಸದನ ಅಗತ್ಯ ಏನಿದೆ? 6 ಬಾರಿ ಸಂಸದನಾಗಿ ಕೇಂದ್ರ ಸಚಿವನೂ ಆಗಿದ್ದಂತಹ ಅತ್ಯಂತ ಹಿರಿಯ ಹಾಗೂ ಅನುಭವಿ ಜನಪ್ರತಿನಿಧಿ ಒಬ್ಬ ಸಂಸತ್ತಿನಲ್ಲಿ ಮಾತೇ ಆಡೋದಿಲ್ಲ ಅನ್ನೋದು ಒಂದು ವಿಪರ್ಯಾಸ. ಹೊರಗೆ ಬಾಯಿ ಬಿಟ್ರೆ ಬರೀ ದೇಶ ವಿರೋಧಿ, ಜನ ವಿರೋಧಿ ಹೇಳಿಕೆಗಳನ್ನೇ ಕೊಡ್ತಾರೆ ಅನ್ನೋದು ಅದೆಂಥ ದುರಂತ ಅಲ್ವಾ? ಅದು 6 ಬಾರಿಯ ಸಂಸದ ವಿಶ್ವಗುರು ಮೋದಿ ಅವರ ಪಕ್ಷಕ್ಕೆ ಸೇರಿದವರು ಅನ್ನೋದು ಅವರಿಗೆ ಅದೆಷ್ಟು ದೊಡ್ಡ ಅವಮಾನ ಅಲ್ವಾ? ಹಾಗಾದ್ರೆ ಆ 6 ಬಾರಿಯ ಸಂಸದರಿಗೆ ಈಗ ಓಟ್ ಕೇಳೋದಕ್ಕೆ ಹೋಗುವಾಗ ಹೇಳ್ಕೊಳ್ಳೋದಕ್ಕೆ ಬೇರೆ ಯಾವುದೇ ಸಾಧನೆನೇ ಇಲ್ವಾ? ಕೇವಲ ಸಂವಿಧಾನ ಬದಲಾವಣೆ ಮಾಡ್ತೀವಿ, ಮಾರಿ ಹಬ್ಬ ಕಾದಿದೆ ಅಂತ ಹೇಳೋದೇ ಅವ್ರಿಗೆ ಉಳಿದಿರುವಂತಹ ದಾರಿನ? ಅದೇ ಅವ್ರ ನಿಜವಾದ ಅಜೆಂಡಾ ಕೂಡ ಆಗಿದೆಯಾ? ಅನಂತ್ ಕುಮಾರ್ ಹೆಗಡೆಯ ಮಾತನ್ನ ಮೋದಿಜಿ ಅವ್ರು ಒಪ್ತಾರ? ಒಪ್ಪೋದಿಲ್ಲ ಅನ್ನೋದಾದ್ರೆ ಅವರನ್ನ ಲೋಕಸಭೆ ಟಿಕೆಟ್ ಪಟ್ಟಿಯಿಂದ ಕಿತ್ತು ಬಿಸಾಕಿ ನಾನು ಸಂವಿಧಾನ ವಿರೋಧಿ ಹೇಳಿಕೆಯನ್ನ ಸಹಿಸೋದಿಲ್ಲ ಅಂತ ಇಡೀ ದೇಶಕ್ಕೆ ಸಂದೇಶವನ್ನ ರವಾನೆ ಮಾಡ್ತಾರಾ? ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನು VarthaBharati ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.